ನಮಸ್ಕಾರ. ಭಗವದ್ಗೀತೆ ಶಕ್ತಿಯುತವಾದ ತತ್ವಗಳನ್ನು ನೀಡುವ ಜ್ಞಾನಸಾಗರ. ಇದು ಕೇವಲ ಧರ್ಮಗ್ರಂಥವಲ್ಲ, ಬದಲಾಗಿ ಜೀವನ ನಡೆಸಲು ಮಾರ್ಗದರ್ಶಿಯೂ ಹೌದು. ಈ ವಿಡಿಯೋದಲ್ಲಿ ನಾವು ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳಿರುವ 5 ಬುದ್ಧಿವಂತಿಕೆ ಪರಿಕಲ್ಪನೆಗಳನ್ನು ಅರಿಯೋಣ. ಇವು ಜೀವನದಲ್ಲಿ ಶಾಂತಿ, ಧೈರ್ಯ ಹಾಗೂ ಸ್ಪಷ್ಟತೆಯನ್ನು ತರುತ್ತದೆ. ಸ್ವಧರ್ಮ ಮತ್ತು ಪರಧರ್ಮ ಭೇದ. ಶ್ಲೋಕ: ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನಿಷ್ಠಿತಾತ್. ವಿವರಣೆ: ಇತರರ ಧರ್ಮವನ್ನು ಉತ್ತಮವಾಗಿ ಅನುಸರಿಸುವುದಕ್ಕಿಂತ ತನ್ನ ಧರ್ಮವನ್ನು ಸುಲಭವಾಗಿ ಅನುಸರಿಸುವುದು ಶ್ರೇಯಸ್ಕರ. ಇಂದಿನ ಜಗತ್ತಿನಲ್ಲಿ ಹೋಲಿಕೆ, ಸ್ಪರ್ಧೆ ಹೆಚ್ಚು. ಆದರೆ ಗೀತೆಯು ಹೇಳುತ್ತದೆ, ನೀನು ನಿನ್ನದೇ ಆದ ದಾರಿಗೆ ನಿಷ್ಠನಾಗು, ಅದರಲ್ಲಿ ನಿನ್ನ ಶ್ರೇಷ್ಠತೆ ಅಡಗಿದೆ. 2. ಇಂದ್ರಿಯಗಳ ನಿಯಂತ್ರಣ. ಶ್ಲೋಕ: ಇಂದ್ರಿಯಾಣಿ ಪರಾಣ್ಯಾಹು. ವಿವರಣೆ: ಇಂದ್ರಿಯಗಳೇ ಶಕ್ತಿಯ ಮೂಲ. ಆದರೆ ಅವುಗಳ ನಿಯಂತ್ರಣವಿಲ್ಲದಿದ್ದರೆ ಜೀವನ ದಿಕ್ಕಿಲ್ಲದೆ ಹೋಗುತ್ತದೆ. ಇಂದ್ರಿಯ ಸಂಯಮದಿಂದಲೇ ಆತ್ಮಜಯ ಸಾಧ್ಯ. ಅನೇಕ ವಿಕಾರಗಳು, ಕಾಮ, ಕ್ರೋಧ, ಲೋಭ ಇಂದ್ರಿಯಗಳಿಂದ ಬರುತ್ತದೆ. ಶ್ರೀಕೃಷ್ಣನು ಸೂಚಿಸುತ್ತಾನೆ, ನಿಯಂತ್ರಣದಿಂದ ಜೀವನ ಬೆಳೆಯುತ್ತದೆ. ಸ್ಥಿತಪ್ರಜ್ಞನ ಲಕ್ಷಣ. ಶ್ಲೋಕ: ದುಃಖೇಷ್ಟನುದ್ವಿಗ್ನ ಮನಃ ಸುಖೇಶು ವಿಜತತ್ಪಃ. ವಿವರಣೆ: ಯಾರ ಮನಸ್ಸು ದುಃಖದಲ್ಲಿ ಬೀಳುವುದಿಲ್ಲ, ಸುಖದಲ್ಲೂ ಆಸೆಗೊಳ್ಳುವುದಿಲ್ಲ, ಅವನನ್ನು ಸ್ಥಿತಪ್ರಜ್ಞರು ಎನ್ನುತ್ತಾರೆ. ನೀವು ಏನೇ ಅನುಭವಿಸಲಿ, ಸ್ಥಿರ ಮನಸ್ಸು ಇಟ್ಟುಕೊಳ್ಳುವುದು ಜೀವನದ ಶ್ರೇಷ್ಠ ಗುಣ. ಶ್ಲೋಕ: ಅಜ್ಞಾನೇನಾವೃತಂ ಜ್ಞಾನಂ ತೇನ ಮಹ್ಯಂತಿ ಜನಂತವಃ. ವಿವರಣೆ: ಅಜ್ಞಾನವೇ ಮೋಹದ ಮೂಲ. ಜ್ಞಾನವಿಲ್ಲದಿದ್ದರೆ ನಾವು ಜೀವನದ ಸತ್ಯವನ್ನು ಅರಿಯಲಾರೆವು. ವಿದ್ಯೆ, ಆತ್ಮಜ್ಞಾನ ಮತ್ತು ಆತ್ಮಪರಿಶೀಲನೆಯಿಂದಲೇ ನಾವು ಜೀವನದ ತೊಂದರೆಗಳನ್ನು ಬಗೆಹರಿಸಬಹುದು. 5. ಭಕ್ತಿಯೋಗದ ಶ್ರೇಷ್ಠತೆ. ಶ್ಲೋಕ: ಪುತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತಾಂ ಪ್ರಯಚ್ಛತಿ. ವಿವರಣೆ: ಭಕ್ತಿಯಿಂದ ಕೊಟ್ಟ ಹೂವು, ಫಲ ಅಥವಾ ಜಲವನ್ನು ನಾನು ಸ್ವೀಕರಿಸುತ್ತೇನೆ. ದೇವರು ಅರ್ಪಣೆಯ ದೊಡ್ಡತನವನ್ನಲ್ಲ, ನಿಸ್ವಾರ್ಥ ಭಕ್ತಿಯನ್ನು ನೋಡುತ್ತಾನೆ. ಭಕ್ತಿಯೋಗವು ಎಲ್ಲ ಯೋಗಗಳಿಗಿಂತಲೂ ಶ್ರೇಷ್ಠ. ಈ 5 ಬುದ್ಧಿವಂತಿಕೆಯಿಂದ ತುಂಬಿದ ಭಗವದ್ಗೀತೆಯ ಸಂದೇಶಗಳು ಇಂದಿನ ಯುಗಕ್ಕೂ ಅಷ್ಟೇ ಪ್ರಾಸಂಗಿಕ. ಯಾವ ಸಂದೇಶ ನಿಮಗೆ ಹೆಚ್ಚು ಸ್ಪರ್ಶಿಸಿತು ಎಂಬುದಾಗಿ ಕಾಮೆಂಟ್ ಮಾಡಿ ತಿಳಿಸಿ. ಇಂತಹುದೇ ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶಿಸಿದಂತಹ ಧೈರ್ಯ ನಮ್ಮಲ್ಲೂ ಬರಲಿ.